ಹಲೋ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾವು ನಾಗರಿಕ ಸೇವಾ ವರ್ಗ ಅಥವಾ ಆಡಳಿತ ಸೇವಾ ವರ್ಗದ ವಿಷಯವನ್ನು ಕುರಿತು ತಿಳಿದುಕೊಳ್ಳೋಣ. ನಾಗರಿಕ ಸೇವಾ ವರ್ಗ ನಮ್ಮ ಭಾರತ ದೇಶದಲ್ಲಿ ಆಡಳಿತದ ಒಂದು ಮಹತ್ವವನ್ನು ಅರಿತುಕೊಂಡಂತಹ ಒಂದು ಬ್ರಿಟಿಷ್ ಸರ್ಕಾರ, ಅದರಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಹತ್ತೊಂಬತ್ತನೇ ಶತಮಾನದ ಮಧ್ಯಭಾಗದಲ್ಲಿ ಈ ಸೇವೆಯನ್ನು ಜಾರಿಗೆ ತಂತು ಅಂತ ಹೇಳ್ಬೋದು. ಈ ನಾಗರಿಕ ಸೇವಾ ವರ್ಗದ ಆಡಳಿತಗಾರರನ್ನು ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ಆಯ್ಕೆ ಮಾಡಬೇಕು ಅನ್ನೋದು ಕೂಡ ಆವಾಗನೇ ನಿರ್ಧರಿಸಲಾಯಿತು. ನಾಗರಿಕ ಸೇವಾ ವರ್ಗ ಅಂದರೂ ಇದಕ್ಕೆ ಆಡಳಿತ ಸೇವಾ ವರ್ಗ ಅಂತಲೂ ಕರೀತಾರೆ, ಸರ್ಕಾರಿ ಸೇವೆಗಳು ಅಂತಲೂ ಕರೀತಾರೆ. ಸೈನಿಕ ಅಂದರೆ ಮಿಲಿಟ್ರಿ ಸೇವೆಗಂತಲೂ ಇದು ಒಂದು ವಿಭಿನ್ನವಾಗಿರುವುದರಿಂದ ಇದಕ್ಕೆ ನಾಗರಿಕ ಸೇವಾ ವರ್ಗ ಅಂತ ಕರೀಲಾಯಿತು. ಇದು ತನ್ನದೇ ಆದಂಥ ಒಂದು ವಿಶೇಷವಾದ ಘನತೆ, ಗೌರವವನ್ನು ಹೊಂದಿದ್ದು ವಿಶೇಷ ಸಿಬ್ಬಂದಿ ವರ್ಗವನ್ನು ಕೂಡ ಇದು ಒಳಗೊಂಡಿದೆ ಅಂತ ಹೇಳಲಾಗುತ್ತೆ. ನಮ್ಮ ಒಂದು ಭಾರತ ದೇಶದಲ್ಲಿ ಈ ನಾಗರಿಕ ಸೇವಾ ವರ್ಗ ಅಸ್ತಿತ್ವಕ್ಕೆ ತರೋದಕ್ಕೆ ಬಹಳಷ್ಟು ಶ್ರಮ ಪಟ್ಟವರು, ಅದರಲ್ಲೂ ಅಖಿಲ ಭಾರತ ಸೇವೆಗಳ ಒಂದು ಪಿತಾಮಹ ಅಂತೇಳಿ ಕರೆಸಿಕೊಂಡವರು ಸರ್ದಾರ್ ವಲ್ಲಭಾಯಿ ಪಟೇಲರು. ಸಂವಿಧಾನದಲ್ಲಿ ಈ ಒಂದು ಈ ನಾಗರಿಕ ಸೇವಾ ವರ್ಗ ಹುದ್ದೆಗಳು ಇರಲೇಬೇಕು ಅಂಥೇಳಿ ಅದಕ್ಕೆ ವಿಶೇಷವಾದಂಥ ಒಂದು ಸ್ಥಾನಮಾನ ತಂದು ಕೊಡುವಲ್ಲಿ ಪ್ರಯತ್ನ ಪಟ್ಟವರು ಸರ್ದಾರ್ ವಲ್ಲಭಾಯಿ ಪಟೇಲ್. ಹಾಗಾಗಿ ಅವರನ್ನೇ ಪಿತಾಮಹ ಅಂತ ಕೂಡ ಇಲ್ಲಿ ಗುರುತಿಸಲಾಯಿತು. ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಇತಿಹಾಸದಲ್ಲಿ ನಾವು ನೋಡಿದಾಗ ಬ್ರಿಟಿಷರ ಒಂದು ಅಧಿಕಾರ ಅವಧಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಸೇವೆ ಈ ನಾಗರಿಕ ಸೇವಾ ವರ್ಗದ ಒಂದು ಹುದ್ದೆಯನ್ನು ಅಲಂಕಾರ ಮಾಡಿದವರು ಅಥವಾ ಪಡೆದವರು ಯಾರಪ್ಪ ಅಂದರೆ ರಾಜಾರಾಮ್ ಮೋಹನ್ ರಾಯ್ ಅಂತ ಹೇಳಲಾಗುತ್ತೆ. ಹಾಗಾದರೆ ಈ ನಾಗರಿಕ ಸೇವಾ ವರ್ಗ ಅಂದರೆ ಏನು ಅಂತ ನಾವು ತಿಳಿದುಕೊಳ್ಳೋದಾದರೆ, ಅದು ಸ್ವಲ್ಪ ಪರಿಚಯವನ್ನು ನಾವು ಇನ್ನಷ್ಟು ಮಾಡ್ಕೊಳ್ಳೋದಾದರೆ, ನಾಗರಿಕ ಸೇವಾ ವರ್ಗ ಒಂದು ರಾಜಕೀಯ ಕಾರ್ಯಾಂಗ ಅಂತ ಹೇಳಲಾಗತ್ತೆ. ವಿಶಾಲವಾದ ಅರ್ಥದಲ್ಲಿ ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಮಂತ್ರಿಮಂಡಲವನ್ನು ಇದು ಒಳಗೊಂಡದ. ಉನ್ನತ ಅಧಿಕಾರಿಗಳು, ಅಧೀನ ಅಧಿಕಾರಿಗಳು ಮತ್ತು ಕೆಳಹಂತದ ಅಧಿಕಾರಿಗಳನ್ನು ಒಳಗೊಂಡದ. ಸಂಕುಚಿತ ಅರ್ಥದಲ್ಲಿ ಹೇಳೋದಾದರೆ ಕೇವಲ ಉನ್ನತ ಅಧಿಕಾರಿಗಳು, ಆಡಳಿತ ಅಧೀನ ಅಧಿಕಾರಿಗಳು ಮತ್ತು ಕೆಳಹಂತದ ಅಧಿಕಾರಿಗಳು ಅಂತ ಹೇಳಲಾಗತ್ತೆ. ಇಲ್ಲಿ ನಾವು ರಾಜಕೀಯ ಕಾರ್ಯಾಂಗ ಮತ್ತು ಶಾಶ್ವತ ಕಾರ್ಯಾಂಗ ಎರಡು ರೀತಿಯಾಗಿ ವರ್ಗೀಕರಿಸಿದಾಗ, ರಾಜಕೀಯ ಕಾರ್ಯಾಂಗ ಜನರಿಂದ ಆಯ್ಕೆಯಾಗಿ ಬಂದಂಥ ಐದು ವರ್ಷದವರೆಗೆ ಅಧಿಕಾರದಲ್ಲಿರುವಂಥ ಒಂದು ವರ್ಗ ಇದೆ. ಇದಕ್ಕೆ ನಾವು ರಾಜಕೀಯ ಕಾರ್ಯಾಂಗ ಅಂತ ಕರಿತೀವಿ. ಇದರಲ್ಲಿ ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಮಂತ್ರಿಮಂಡಲ ಬರ್ತಾರೆ. ಶಾಶ್ವತ ಕಾರ್ಯಾಂಗದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಆಯ್ಕೆಯಾಗಿರ್ತಾರೆ. ಇಲ್ಲಿ ಉನ್ನತ ಅಧಿಕಾರಿಗಳು ಮತ್ತು ಅಧೀನ ಅಧಿಕಾರಿಗಳು, ಕಾರ್ಯದರ್ಶಿಗಳು, ಮಹಾ ಕಾರ್ಯದರ್ಶಿ, ಅಧೀನ ಕಾರ್ಯದರ್ಶಿ, ಬಹಳಷ್ಟು ಆಡಳಿತ ವರ್ಗದ ಸಿಬ್ಬಂದಿ ವರ್ಗವನ್ನು ಇದು ಒಳಗೊಂಡಿರ್ತದೆ. ಇವರು ಶಾಶ್ವತವಾಗಿರ್ತಾರೆ. ಈ ರಾಜಕೀಯ ಕಾರ್ಯಾಂಗ ಶಾಶ್ವತವಾಗಿ ಇರುವುದಿಲ್ಲ, ವ್ಯತ್ಯಾಸ. ಆದರೆ ಈ ಒಂದು ವಿಪರ್ಯಾಸ ಏನಪ್ಪ ಅಂದರೆ, ರಾಜಕೀಯ ಕಾರ್ಯಾಂಗದ ಆದೇಶಕ್ಕೆ ಒಳಪಟ್ಟು ಶಾಶ್ವತ ಕಾರ್ಯಾಂಗ ಅಂದರೆ ಸಿ ನಾಗರಿಕ ಸೇವಾ ವರ್ಗ ಆ ಆದೇಶಕ್ಕೆ ಒಳಪಟ್ಟು ಕಾರ್ಯವನ್ನು ತನ್ನ ಕಾರ್ಯವನ್ನು ನಿರ್ವಹಿಸುತ್ತೆ ಅನ್ನೋದು ನೀವು ತಿಳ್ಕೋಬೇಕು ಅಥವಾ ನೆನಪಿನಲ್ಲಿಟ್ಕೋಬೇಕು. ಯಾಕೆ ಇದಕ್ಕೆ ಶಾಶ್ವತ ಕಾರ್ಯಾಂಗ ಅಂತ ಕರೀತಾರ ಅಂದರೆ, ನಾಗರಿಕ ಸೇವಾ ವರ್ಗಕ್ಕೆ ಏನೆಂದು ಕರೀತಾರೆ ಅಂತ ಒಂದು ಅಂಕದ ಪ್ರಶ್ನೆ ಬರ್ತದೆ. ಆವಾಗ ನಾಗರಿಕ ಸೇವಾ ವರ್ಗಕ್ಕೆ ಶಾಶ್ವತ ಕಾರ್ಯಾಂಗ ಅಂತ ಕರೀತಾರೆ. ಯಾಕೆ ಅಂತಂದರೆ, ಇದು ಒಂದು ಒಂದು ಸಾರಿ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಆಯ್ಕೆಯಾದ ಅಧಿಕಾರವನ್ನು ಪಡ್ಕೊಂಡ ಮೇಲೆ ಶಾಶ್ವತವಾಗಿ ಅಧಿಕಾರದಲ್ಲಿದ್ದು ನಿವೃತ್ತಿ ಹೊಂದುವವರೆಗೂ ಅಧಿಕಾರದಲ್ಲಿ ಇರ್ತದೆ. ಮತ್ತು ಇದ್ರ ಜೊತೆಗೆ ಸಂಭಾವನೆ ಪಡಿತಾ ಇರ್ತದೆ, ವಿಶೇಷವಾದಂಥ ಒಂದು ತರಬೇತಿ ಹೊಂದಿರ್ತದೆ, ಕೌಶಲ್ಯವನ್ನು ಹೊಂದಿರ್ತದೆ. ಒಟ್ಟಾರೆ ಶಾಶ್ವತ ವರ್ಗ ಅಂತ ನಾವು ಹೇಳ್ಬೋದು. ನಿವೃತ್ತಿ ಆಗುವವರೆಗೂ ಅಧಿಕಾರದಲ್ಲಿ ಇರ್ತಾರೆ. ಹಾಗಾಗಿ ಇದಕ್ಕೆ ಶಾಶ್ವತ ಕಾರ್ಯಾಂಗ ಅಂತ ಕರೀಲಾಗುತ್ತೆ. ಇನ್ನು ಇದನ್ನು ಅರ್ಥವನ್ನು ನಾವು ತಿಳ್ಕೊಳ್ಳೋದಾದರೆ, ಸಾಮಾನ್ಯವಾಗಿ ನಾಗರಿಕ ಸೇವಾ ವರ್ಗ ಅಂತಂದರೆ ವಿವಿಧ ಇಲಾಖೆಗಳ ಅಡಿಯಲ್ಲಿ ಸೇವೆಯನ್ನು ಸಲ್ಲಿಸುವಂಥ ಒಂದು ಸಿಬ್ಬಂದಿ ವರ್ಗ ಅಂತ ಹೇಳ್ಬೋದು. ಒಂದು ವ್ಯಾಖ್ಯೆಯ ರೂಪದಲ್ಲಿ ನಾವು ನೋಡೋದಾದರೆ, ಇ ಎ ಗ್ಲ್ಯಾಡನ್ ಅನ್ನುವರ ಒಂದು ಪ್ರಕಾರ, ಅವರ ಒಂದು ಅಭಿಪ್ರಾಯದಲ್ಲಿ ನಾವು ನೋಡೋದಾದರೆ, ನಾಗರಿಕ ಸೇವಾ ವರ್ಗವು ನಿರಂತರವಾದ ಆಡಳಿತಾತ್ಮಕ ವ್ಯವಸ್ಥೆಯು ಸಂಘಟಿಸಿದ ಅಂತರ್ ಸಂಬಂಧಿ ಅಧಿಕಾರಗಳ ಒಂದು ಅಧಿಕಾರಿಗಳ ಒಂದು ಸೇವೆಯಾಗಿದೆ ಅಂತ ಹೇಳ್ತಾರೆ. ಅಂದರೆ ನಿರಂತರವಾದ ಆಡಳಿತಾತ್ಮಕ ವ್ಯವಸ್ಥೆ ಏನಿದೆ, ಒಂದು ಸಂಘಟನೆ ಮಾಡಿರ್ತದಲ್ಲ, ಅದರ ಅಂತರದಲ್ಲಿ ಅಂದರೆ ಅಂತರ ಸಂಬಂಧಿ ಅಧಿಕಾರಿಗಳ ಸೇವೆಯಾಗಿದೆ. ಇದನ್ನು ನಾವು ಭಾಳಷ್ಟು ವಿಶಾಲವಾದ ದೃಷ್ಟಿಯಲ್ಲಿ ನಾವು ನೋಡೋದಾದರೆ ಪಿರಾಮಿಡ್ ರೂಪದಲ್ಲಿ ತೊಗೋಬೋದು. ಒಂದು ಪಿರಾಮಿಡ್ ಒಂದು ಪಿರಾಮಿಡ್ ಅಂತ ನೋಡಿದಾಗ ತ್ರಿಕೋನ ಆಕಾರದಲ್ಲಿ ಎ ಬಿ ಸಿ ಡಿ ವರ್ಗ ಬಹಳಷ್ಟು ವಿಶಾಲವಾದಂಥ ವರ್ಗವನ್ನು ಹೊಂದಿರುವಂಥದ್ದು ಇದು. ಮೇಲಧಿಕಾರಿ, ಕೆಳಗಿನ ಅಧಿಕಾರಿ, ಅದ್ರ ಕೆಳಗಿನ ಅಧಿಕಾರಿ, ಕೆಳಗಿನ ಕೆಳ ಹಂತದ ಅಧಿಕಾರಿ, ಹೀಗೆ ಸರಪಳಿಯ ಆಕಾರದಲ್ಲಿ ಇದು ಇರುವಂಥ ಒಂದು ವ್ಯವಸ್ಥೆಯಾಗಿದೆ ಅಂತ ಹೇಳ್ಬೋದು. ಇದರ ಅರ್ಥವನ್ನು ನಾವು ಇನ್ನಷ್ಟು ತಿಳ್ಕೊಬೇಕಾದ್ರೆ ಇದರಲ್ಲಿರ್ತಕ್ಕಂಥ ಕೆಲವು ಲಕ್ಷಣಗಳನ್ನು ನಾವು ನೋಡಬೇಕು. ಅಂದರೆ ಇದು ಸಂಪೂರ್ಣವಾದ ಅರ್ಥ ಆಗ್ಬೇಕಂದ್ರೆ ಇದರ ಲಕ್ಷಣಗಳನ್ನು ನೋಡಬೇಕು. ಮೊದಲನೇದಾಗಿ ಏನಪ್ಪ ಅಂದರೆ ವೃತ್ತಿನಿರತ ವರ್ಗ. ಈ ವೃತ್ತಿನಿರತ ವರ್ಗಕ್ಕೆ ಹರ್ಮನ್ ಪೈನರರು ಒಂದು ಬಹಳ ಅದ್ಭುತವಾದ ವ್ಯಾಖ್ಯಾನ ನೀಡ್ತಾರೆ. ಈ ವ್ಯಾಖ್ಯವನ್ನು ಒಂದು ತಿಳ್ಕೊಂಬಿಟ್ರೆ ನೀವು ನಾಗರಿಕ ಸೇವಾ ವರ್ಗದ ಸಂಪೂರ್ಣ ಅರ್ಥವನ್ನು ತಿಳ್ಕೊಂಡ ಹಾಗೆ. ಏನು ಹೇಳ್ತಾರೆ ಹರ್ಮನ್ ಪೈನರರು ಅಂತಂದರೆ, ನಾಗರಿಕ ಸೇವಾ ವರ್ಗವು ಸ ಖಾಯಂ ಉದ್ಯೋಗ ಹೊಂದಿರುತ್ತೆ, ಸಂಭಾವನೆ ಪಡೆಯುವಂಥ ಮತ್ತು ಕೌಶಲ್ಯವುಳ್ಳ ನಿ ವೃತ್ತಿನಿರತ ಅಧಿಕಾರಿ ವರ್ಗವಾಗಿದೆ ಅಂತ ಹೇಳ್ತಾರೆ. ಖಾಯಂ ಉದ್ಯೋಗ ಹೊಂದಿರ್ತಾರೆ ಅಂದರೆ ಶಾಶ್ವತವಾದಂಥ ಒಂದು ಉದ್ಯೋಗ ಹೊಂದಿರ್ತಾರೆ. ಸಂಭಾವನೆ ಪಡೆಯೋದು, ತಿಂಗಳ ತಿಂಗಳ ಇವರು ಪಗಾರವನ್ನು ಪಡಿತಾ ಇರ್ತಾರೆ. ವಿಶೇಷವಾದ ಕೌಶಲ್ಯ ಹೊಂದಿರ್ತಾರೆ. ಯಾವ ರೀತಿ ಆಡಳಿತ ಮಾಡಬೇಕು, ಸಮಸ್ಯೆಗಳನ್ನು ಹೆಂಗೆ ಬಗೆಹರಿಸ್ಬೇಕು, ಯಾವ ಒಂದು ಕಾರ್ಯವನ್ನು ಯಾವ ರೀತಿ ನಿರ್ವಹಿಸ್ಬೇಕು ಅನ್ನುವಂಥ ಒಂದು ಕೌಶಲ್ಯ, ಸ್ಕಿಲ್ ಇವರಲ್ಲಿ ಇರುತ್ತೆ. ಆಮೇಲೆ ವೃತ್ತಿನಿರತ ಅಧಿಕಾರಿಗಳ ಸಮೂಹಕ್ಕೆ ಆಡಳಿತ ವರ್ಗ ಅಂತ ಕರೀತಾರೆ. ಈ ಥರ ಅಧಿಕಾರ ಹೊಂದಿರುವಂಥ ಹಲವಾರು ಅಧಿಕಾರಿಗಳನ್ನು ಒಳಗೊಂಡಂಥ ಒಂದು ಸಮೂಹಕ್ಕೆ ನಾಗರಿಕ ಸೇವಾ ವರ್ಗ ಅಂತೇಳಿ ಇವರು ಹೇಳ್ತಾರೆ, ಹರ್ಮನ್ ಪೈನರ್. ದಯವಿಟ್ಟು ಈ ವಾಕ್ಯನ ನೀವು ಬಾಯ್ಪಾಠ ಮಾಡಿದ್ರು ಚಿಂತಿಲ್ಲ, ನೆನಪಿನಾಗ ಇಟ್ಕೊಳ್ರಿ, ಭಾಳ ಮಹತ್ವದಾಗಿರುವಂಥ ಒಂದು ವ್ಯಾಖ್ಯೆ. ಎರಡನೇದಾಗಿ ಅಧಿಕ ರಾಜಕೀಯ ತಾಟಸ್ಥ್ಯ. ನಾಗರಿಕ ಸೇವಾ ವರ್ಗದವರು ರಾಜಕೀಯ ತಾಟಸ್ಥ್ಯ ಹೊಂದಿರುತ್ತಾರೆ. ಇಲ್ಲಿ ತಾಟಸ್ಥ್ಯ ಅಂದರೆ ದೂರ ಇರೋದು, ರಾಜಕೀಯಕ್ಕೆ ಇವರು ಒಳಪಟ್ಟಿರೋದಿಲ್ಲ, ರಾಜಕೀಯದಿಂದ ದೂರ ಇದ್ದು ತಮ್ಮ ಕಾರ್ಯವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸ್ತಾ ಇರ್ತಾರೆ. ಯಾವುದೇ ಸರ್ಕಾರ, ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಕೂಡ ಅವರು ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಿಷ್ಪಕ್ಷಪಾತವಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸ್ಕೊಂಡು ಹೋಗ್ತಾ ಇರ್ತಾರೆ. ಮೂರನೇ ಒಂದು ಲಕ್ಷಣ ಅಧಿಕಾರ ಶ್ರೇಣಿ ಪದ್ಧತಿ, ಹೆರಾರ್ಕಿ ಅಂತ ಹೇಳ್ತಾರೆ. ಅಧಿಕಾರ ಶ್ರೇಣಿ ಪದ್ಧತಿ ಇದು ಒಂದು ವಿಶೇಷವಾದ ನಾಗರಿಕ ಸೇವಾ ವರ್ಗದ ಲಕ್ಷಣ.
ಏನು ಹಂಗಂದರೆ, ನಾಗರಿಕ ಸೇವಾ ವರ್ಗದ ಅಧಿಕಾರಿಗಳನ್ನು ವಿವಿಧ ಶ್ರೇಣಿಗಳಲ್ಲಿ ವಿಂಗಡಿಸಿ ಒಂದು ನಿಯಮದ ಅಡಿ ತರಲಾಗುತ್ತೆ. ಏಕೆಂದರೆ ಪ್ರತಿಯೊಬ್ಬ ನಾಗರಿಕ ಸಿಬ್ಬಂದಿಯು ಅವರ ನಂತರ ಉನ್ನತ ಅಧಿಕಾರಿಯ ಆದೇಶಗಳನ್ನು ಪಾಲಿಸಬೇಕಾಗುತ್ತೆ. ಅಂದರೆ ಮೇಲಧಿಕಾರಿ ಕೆಳಗಿನ ಅಧಿಕಾರಿಗೆ ಅಧಿಕಾರ ನಿರ್ವಹಣೆಯನ್ನು ಆದೇಶಗಳನ್ನು ನೀಡ್ತಾನೆ. ಅವ ಯಾವ ರೀತಿ ಕೆಲಸ ಮಾಡಾಕತ್ತಾನ ಅನ್ನೋದನ್ನು ಇವರು ಗಮನಿಸ್ತಿರ್ತಾರೆ. ಹಾಗಾಗಿ ಮೇಲ್ಹಂತದಿಂದ ಇದು ಕೆಳ ಹಂತಕ್ಕೆ ನಡೆಸುವಂಥ ಒಂದು ವ್ಯವಸ್ಥೆಯಾಗಿದೆ ಅಂತ ಹೇಳ್ಬೋದು. ಅಧಿಕಾರ ಹೆಂಗಂದರೆ ಮೇಲ್ಹಂತದಿಂದ ಕೆಳ ಹಂತಕ್ಕೆ ತಲುಪುವಂಥದ್ದು. ಹಾಗಾಗಿ ಇಲ್ಲಿ ಒಂದು ಸ್ಥಿರತೆಯನ್ನು ತರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಒಟ್ಟಾರೆ ಅಧಿಕಾರ ಶ್ರೇಣಿ ಪದ್ಧತಿ ಅಂತಂದರೆ ಮೇಲಿನಿಂದ ಕೆಳಗೆ, ಕೆಳಗಿನಿಂದ ಮೇಲಕ್ಕೆ ಹೋಗುವಂಥದ್ದು. ಏಣಿ ಶ್ರೇಣಿ ಪದ್ಧತಿ ಅಂತಲೂ ಕರೀತಾರೆ ಇದಕ್ಕೆ. ನೆಕ್ಸ್ಟ್ ನಾಲ್ಕನೇದಾಗಿ ಅನಾಮಕತ್ವ ಅಥವಾ ಅನಾಮಧೇಯ. ಅನಾಮಧೇಯ ಇವ್ರಿಗೆ ಯಾವುದೇ ರೀತಿಯ ಒಂದು ಹೆಸರು ಇರುವುದಿಲ್ಲ. ಅಂದರೆ ತೆರೆ ಮೇರೆಯಲ್ಲಿ ಕೆಲಸ ಮಾಡುವಂಥವ್ರು ಎಲೆಮರೆ ಕಾಯಿಯಂತೆ ತಮ್ಮ ನಿರಂತರವಾಗಿ ತಮ್ಮ ಕಾರ್ಯವನ್ನು, ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇರುವಂಥ ಒಂದು ವರ್ಗ. ಅದಕ್ಕೆ ಅನಾಮಕತ್ವ, ಅನಾಮಧೇಯ ಅಂತಲೂ ಕರೀತಾರೆ. ಇವರು ಪ್ರಚಾರಕ್ಕೆ ಒಳಪಟ್ಟಂಥ ವರ್ಗ ಆಗಿರುವುದಿಲ್ಲ. ರಾಜಕೀಯ ವ್ಯಕ್ತಿಗಳು ಪ್ರಚಾರವನ್ನು ಹೆಚ್ಚು ಮಾಡಿಕೊಂಡಷ್ಟು ಅವರು ಪ್ರಚಲಿತ ಆಗ್ತಾರೆ. ಆದರೆ ಈ ಒಂದು ನಾಗರಿಕ ಸೇವಾ ವರ್ಗ ಪ್ರಚಾರಕ್ಕೆ ಒಳಪಡುವುದಿಲ್ಲ. ಹಾಗಾಗಿ ಇವರು ಎಲೆಮರೆಯ ಕಾಯಿಯಂತೆ ತಮ್ಮ ಕರ್ತವ್ಯವನ್ನು ಯಾವಾಗಲೂ ನಿರ್ವಹಿಸ್ತಾ ಇರ್ತಾರೆ. ಏನು ಹಾಗಂದರೆ, ನಾಗರಿಕ ಸಿಬ್ಬಂದಿಗಳು ತೆರೆಯ ಮರೆಯಲ್ಲಿ ಕೆಲಸ ಮಾಡುವಂತಿರುತ್ತಾರೆ. ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದರೂ ಕೂಡ ಇವರು ಅದರಿಂದ ದೂರವೇ ಉಳಿದು ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾರೆ. ಅನಾಮಕತ್ವ ಸಿಬ್ಬಂದಿಯಾಗಿಯೇ ಇವರು ಉಳಿಯುತ್ತಾರೆ. ಮತ್ತು ಇವರು ತಾವು ಮಾಡುವಂಥ ಕೆಲಸಕ್ಕೆ ಯಾವುದೇ ರೀತಿಯ ಪ್ರಶಂಸೆ, ಬಹುಮಾನ, ಹೊಗಳಿಕೆ, ಪ್ರೋತ್ಸಾಹ ಯಾವುದನ್ನು ಕೂಡ ಇವರು ಅಪೇಕ್ಷೆ ಪಡುವುದಿಲ್ಲ. ನಂತರ ನಿಷ್ಪಕ್ಷಪಾತತೆ, ಪಾರ್ಶಿಯಾಲಿಟಿ ಇರುವುದಿಲ್ಲ. ತಾರತಮ್ಯ ಅನ್ನುವಂಥ ಒಂದು ಭಾವನೆ ಇವರಲ್ಲಿ ಬರುವುದಿಲ್ಲ. ನಾ ಅವ್ರು ಹೆಚ್ಚು ಇವ್ರು ಹೆಚ್ಚು ಅನ್ನೋದು, ಆ ಸರ್ಕಾರ ಬಂದಾಗ ಮಾಡಬೇಕು, ಈ ಸರ್ಕಾರ ಬಂದಾಗ ಮಾಡಬಾರ್ದು ಅನ್ನೋದು ಇಲ್ಲ. ಯಾವುದೇ ಸರ್ಕಾರ, ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ತಮ್ಮ ಕಾರ್ಯವನ್ನು ನಿಷ್ಪಕ್ಷಪಾತವಾಗಿ ನಿರ್ವಹಿಸುವಂಥ ಈ ಇದು ವರ್ಗವಾಗಿದೆ ಅಂತ ಹೇಳ್ಬೋದು. ನಾಗರಿಕ ಸೇವಾ ವರ್ಗವು ತಮ್ಮ ಕರ್ತವ್ಯವನ್ನು ನಿರ್ವಹಿಸುವಾಗ ಯಾವುದೇ ಗುಂಪು, ಯಾವುದೇ ಸರ್ಕಾರ, ಯಾವುದೇ ಪಕ್ಷದ, ಸಮಾಜದ ವಿಶೇಷ ವರ್ಗಕ್ಕೆ ಪ್ರಾತಿನಿಧ್ಯ ನೀಡದೆ ಕಾಳಜಿಯಿಂದ ಅತ್ಯಂತ ಪ್ರಾಮಾಣಿಕವಾಗಿ ತಮ್ಮ ಕಾರ್ಯವನ್ನು ನಿಷ್ಪಕ್ಷಪಾತವಾಗಿ ನಿರ್ವಹಿಸುತ್ತಾರೆ. ಒಟ್ಟಾರೆ ಕಾನೂನಿನ ಅಡಿಯಲ್ಲಿ ಇವರು ತಮ್ಮ ಕಾರ್ಯವನ್ನು ನಿರ್ವಹಿಸುತ್ತಾರೆ.
ನೆಕ್ಸ್ಟ್ ಸೇವಾ ಮನೋಭಾವ. ನಾಗರಿಕ ಸೇವಾ ವರ್ಗವು ಸಮಾಜದ ಕಲ್ಯಾಣಕ್ಕಾಗಿ ಜನರ ಒಂದು ಸೇವೆಯನ್ನು, ತಮ್ಮ ಕರ್ತವ್ಯವನ್ನು ನಿರ್ವಹಿಸಿ ಸಾರ್ವಜನಿಕವಾಗಿ ಒಟ್ಟು ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ. ಮನಸ್ಸು ಮತ್ತು ಹಂಬಲವನ್ನು ಜನರಿಗಾಗಿಯೇ ಅವರು ಮುಡಿಪಾಗಿಟ್ಟಿರ್ತಾರೆ ಹೊರತು ವೈಯಕ್ತಿಕ ಯಾವುದೇ ರೀತಿಯ ಒಂದು ಆಸೆ ಆಕಾಂಕ್ಷೆಗಳಿಗೆ ಇವರು ಒಳಪಟ್ಟಿರುವುದಿಲ್ಲ ಅಂತ ಹೇಳಾಗುತ್ತೆ. ಒಟ್ಟಾರೆ ಸೇವಾ ಮನೋಭಾವ ನಾಗರಿಕ ಸಿಬ್ಬಂದಿ ವರ್ಗ ಹೊಂದಿರುತ್ತೆ, ಹೊಂದಿರಬೇಕು ಅಂತ ಹೇಳಾಗುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಆಡಳಿತ ವರ್ಗವನ್ನು ಭ್ರಷ್ಟಾಚಾರಕ್ಕೆ ಒಂದು ಎತ್ತಿದ ಕೈ ಅಂತ ಹೇಳಲಾಗುತ್ತೆ. ಸೊ ಪ್ರಚಲಿತವಾಗಿ ನಾವು ನೋಡಿದಾಗ ವಾಸ್ತವದಲ್ಲಿ ಇರುವ ಒಂದು ಸತ್ಯ ಏನಪ್ಪ ಅಂದರೆ, ಇವತ್ತು ಆಡಳಿತ ವರ್ಗ ಭ್ರಷ್ಟಾಚಾರಕ್ಕೆ ಒಳಪಟ್ಟಿದೆ ಅನ್ನೋದು ನಮ್ಗೆ ಕಂಡು ಬರ್ತಾ ಇದೆ. ನಂತರ ಖಾಯಂ ವರ್ಗ. ಖಾಯಂ ಅಂದರೆ ಶಾಶ್ವತವಾದಂಥ ಒಂದು ವರ್ಗವಾಗಿದೆ. ನಾಗರಿಕ ಸಿಬ್ಬಂದಿ ವರ್ಗವು ಒಂದು ಶಾಶ್ವತ ಕಾರ್ಯಾಂಗವಾಗಿದ್ದು, ತಾವು ನೇಮಕವಾದಾಗಿನಿಂದ ಹಿಡಿದು ನಿವೃತ್ತಿ ಹೊಂದುವವರೆಗೂ ತಮ್ಮ ಕರ್ತವ್ಯವನ್ನು ನಿರ್ವಹಿಸುತ್ತಾರೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ನಿವೃತ್ತಿಯ ವಯಸ್ಸು ಬೇರೆ ಬೇರೆಯಾಗಿದೆ ಎಂದು ಹೇಳಲಾಗುತ್ತೆ. ಒಟ್ಟಾರೆ ಒಂದು ನಿಯಮಕ್ಕೆ ಅನುಗುಣವಾಗಿ ಶಿಸ್ತಿನ ಕ್ರಮವನ್ನು ಜಾರಿಗೊಳಿಸಿ ಇವು ಜಾರಿಗೊಳಿಸಿ ಸೇವೆಗೆ ಯಾವುದೇ ರೀತಿಯ ಒಂದು ಚ್ಯುತಿ ಬರದ ಹಾಗೆ ಇವರು ತಮ್ಮ ಕಾರ್ಯವನ್ನು ನಿರ್ವಹಿಸಬೇಕಾಗತ್ತೆ. ಈ ನಿವೃತ್ತಿ ವಯಸ್ಸು ಅಂತಂದಾಗ ರಾಜ್ಯ ಮಟ್ಟದಲ್ಲಿ ಒಂದು ಅರವತ್ತೆರಡು ಅಂತ ನಿಗದಿಪಡಿಸಲಾಗಿದೆ, ಕೇಂದ್ರದಲ್ಲಿ ಅರವತ್ತೈದು ಅಂತ ನಿಗದಿಪಡಿಸಲಾಗಿದೆ. ಎರಡು ರಾಷ್ಟ್ರ ಮತ್ತು ರಾಜ್ಯದ ಒಂದು ನಿವೃತ್ತಿ ವಯಸ್ಸು ಬೇರೆ ಬೇರೆ ಆಗಿದೆ. ಇನ್ನು ಒಟ್ಟಾರೆ ಇವ್ರೇನಪ್ಪ ನಾಗರಿಕ ಸೇವಾ ವರ್ಗ ಖಾಯಂ ಉದ್ಯೋಗ ಹೊಂದಿರ್ತಾರೆ, ನಿವೃತ್ತಿ ಆಗುವವರೆಗೂ ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ. ಕಾನೂನಿನ ಮಿತಿಗೆ ಒಳಪಟ್ಟು ಈ ನಾಗರಿಕ ಸೇವಾ ವರ್ಗವು ಕಾರ್ಯವನ್ನು ನಿರ್ದಿಷ್ಟವಾಗಿ ನಿರ್ವಹಿಸುತ್ತದೆ. ಯಾವುದೇ ಒಂದು ಕಾರ್ಯನಿರ್ವಹಿಸುವಾಗ ಮನಸ್ಸಿಗೆ ಬಂದಂಗೆ ಮಾಡೋಂಗಿಲ್ಲ. ಏನೇ ಮಾಡಿದರೂ ಒಂದು ನಿಯಂತ್ರಣಕ್ಕೆ ಒಳಪಟ್ಟು ಕಾನೂನಿನ ಚೌಕಟ್ಟಿನಲ್ಲಿ ತಮ್ಮ ಕಾರ್ಯವನ್ನು ನಿರ್ವಹಿಸಬೇಕಾಗತ್ತೆ. ಇಲ್ಲಾಂದರೆ ಕಾನೂನು ಮೀರಿದರೆ ಅದಕ್ಕೆ ಶಿಕ್ಷೆಯನ್ನು ಕೂಡ ಇವರು ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ಕಾನೂನಿನ ಮಿತಿಯಲ್ಲಿ ಇವರು ತಮ್ಮ ಕಾರ್ಯವನ್ನು ನಿರ್ವಹಿಸುವಂಥ ವರ್ಗ ಆಗಿದೆ ಅಂತ ನಾವಿಲ್ಲಿ ಹೇಳ್ಬೋದು. ನೆಕ್ಸ್ಟ್ ಕೊನೆಯದಾಗಿ ನೋಡುವ ಲಕ್ಷಣ ಏನಂದರೆ, ಒಂದು ವಿಶೇಷ ತರಬೇತಿ ಉಳ್ಳಂಥ ವರ್ಗ. ನಾಗರಿಕ ಸೇವಾ ವರ್ಗವು ಪರೀಕ್ಷೆ ಮೂಲಕ ಆಯ್ಕೆಯಾದ ಮೇಲೆ ಇವರಿಗೆ ಒಂದು ತರಬೇತಿಯನ್ನು ನೀಡಲಾಗುತ್ತೆ. ವಿಶೇಷ ತರಬೇತಿಯನ್ನು, ಅನೇಕ ರೀತಿಯ ಕೌಶಲ್ಯಗಳನ್ನು ಕೌಶಲ್ಯಗಳ ಒಂದು ತರಬೇತಿಯನ್ನು ಇವರಿಗೆ ನೀಡಲಾಗುತ್ತೆ.
ಇವರು ಸೇವಾ ಅವಧಿಯಲ್ಲಿ ಆಯ್ಕೆಯಾದ ನಂತರ, ಉದಾಹರಣೆಗೆ ಒಂದು I A S ಅಧಿಕಾರಿಯಾಗಿ ತರಬೇತಿ ನೀಡಲು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿ ಒಂದು ಮಸೂರಿಯಲ್ಲಿ ತರಬೇತಿ ನೀಡ್ತದೆ. Lal Bahadur Shastri academy I A S ಅಧಿಕಾರಿಗಳಿಗೆ ತರಬೇತಿಯನ್ನು ನೀಡ್ತದೆ, ಕೌಶಲ್ಯಗಳನ್ನು ನೀಡ್ತದೆ. ಅದರಂತೆ I P S ಅಧಿಕಾರಿಯಾಗಿ ನೇಮಕಗೊಂಡಂಥ ಅಭ್ಯರ್ಥಿಗಳಿಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅಕಾಡೆಮಿ, ಪೊಲೀಸ್ಗೆ ತರಬೇತಿ ನೀಡುವಂಥ ಒಂದು ಸಂಸ್ಥೆ ಹೈದರಾಬಾದಿನಲ್ಲಿ ಸ್ಥಾಪನೆಯಾಗಿದೆ. ಅಲ್ಲಿ ಇವರಿಗೆ ತರಬೇತಿಯನ್ನು, ಕೌಶಲ್ಯವನ್ನು ನೀಡಲಾಗುತ್ತೆ ಅಂತಲೂ ಹೇಳ್ಬೋದು. ಒಟ್ಟಾರೆ ಇದೆಲ್ಲ ನೋಡಿದಾಗ ನಾಗರಿಕ ಸೇವಾ ವರ್ಗ ಅನ್ನೋದು ಒಂದು ಶಾಶ್ವತ ವರ್ಗವಾಗಿರ್ತದೆ. ಇದು ಖಾಯಂ ಉದ್ಯೋಗ ಹೊಂದಿರ್ತದೆ ಮತ್ತು ವಿಶೇಷವಾದಂಥ ಒಂದು ಕೌಶಲ್ಯವುಳ್ಳಂಥ ಒಂದು ವರ್ಗವಾಗಿದೆ ಅಂತ ನಾವು ಹೇಳ್ಬೋದು. ಇಲ್ಲಿವರೆಗೂ ನೀವು ನಾಗರಿಕ ಸೇವಾ ವರ್ಗ ಅಂದರೇನು ಅನ್ನೋದನ್ನು ತಿಳ್ಕೊಂಡ್ರಿ. ಮುಂದಿನ ವಿಡಿಯೋದಲ್ಲಿ ಈ ನಾಗರಿಕ ಸೇವಾ ವರ್ಗ ಅಂದರೆ ಯಾವುವು, ಅಂಥ ಹುದ್ದೆ ಹುದ್ದೆಗಳು ಯಾವುವು, ಅವನು ಯಾವ ರೀತಿಯಾಗಿ ಆಯ್ಕೆ ಮಾಡ್ತಾರೆ ಅನ್ನೋದನ್ನು ತಿಳಿದುಕೊಳ್ಳೋಣ. ನಮಸ್ಕಾರ.